ಸರ್, ಆ ಕಡೆ ಸರ್. ಸರ್, ಕೈ ಮೇಲೆ.
ಸರಿ, ನೀವು
ಸರಿನಾ? ಸರ್, ಕೈ ಮೇಲೆ. Symbol, symbol, symbol.
Symbol ಯಾಕೆ? ವೋಟ್ ಹಾಕಿ. ಈ ಕಡೆ ಸ್ಟೇಜ್ ಕಡೆ ಬರ್ಬೇಕು, ಈ ಕಡೆ ಸ್ಟೇಜ್ ಕಡೆ ಬಂದು ಹೊರಗೆ ಹೋಗ್ಬೇಕು. ವೋಟ್ ಹಾಕಿ. ಒಳಗಡೆ ಯಾರು ವೋಟ್ ಹಾಕಿ, ಎಲ್ಲರೂ ಸ್ಟೇಜ್ ಕಡೆ ಬಂದು ಹೊರಗಡೆ ಹೋಗ್ಬೇಕು. ಒಳಗೆ ಬರೋರೆಲ್ಲ ಚೀಟಿ ತಗೊಂಡ್ಬರ್ಬೇಕು. ಒಳಗಡೆ ಬರೋರೆಲ್ಲ ಎಲ್ಲರೂ ಚೀಟಿ ತಗೊಂಡ್ಬರ್ಬೇಕು.
ದಯಮಾಡಿ ಕ್ಯಾಂಡಿಡೇಟ್ ಯಾವ ಹತ್ರ ಹತ್ರ ನಿಲ್ಬೇಡ್ರಿ. ವ್ಯವಸ್ಥಿತ ಮತದಾನಕ್ಕೆ ಕ್ಯಾಂಡಿಡೇಟ್ ಹೆಂಗ್ರಿ?
ಕೃಷ್ಣಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಇವತ್ತು ನಡೆಯುವಂಥ ಚುನಾವಣೆಯಲ್ಲಿ ನಾವು ನಮ್ಮ ರೈತ ಪೆನಲ್ಗೆ ನಾವು ಈಗಾಗಲೇ 8 ದಿನಗಳ ಹಿಂದೆ ಪ್ರಚಾರವನ್ನು ಇಡೀ ನಮ್ಮ ಎಲ್ಲ ಶೇರ್ ಹೋಲ್ಡರ್ಗಳಿಗೆ ವಿನಂತಿಯನ್ನು ಮಾಡ್ಕೊಂಡಿದ್ದೀವಿ. ಇವತ್ತು ನಮ್ಮ ಪರವಾಗಿ ಜನ ಮತದಾನ ಮಾಡಲಿಕ್ಕೆ ಬಂದಿದ್ದಾರೆ. ನಾನು ಸಹಿತ ಇವತ್ತು ಮತದಾನ ಮಾಡಿ ಬಂದಿದ್ದೀನಿ. ನನ್ನ ಮತ್ತು ಲಕ್ಷ್ಮಣ ಸವದಿಯವರ ಬೆಂಬಲಿತ ಅಭ್ಯರ್ಥಿಗಳು 100ಕ್ಕೆ 100% ಆರಿಸಿ ಬರ್ತಾರೆ ಅಂತೇಳಿ ನನಗೆ ವಿಶ್ವಾಸ ಇದೆ. ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. Thank you.